ಈ ಒಂದು ಕಾಲೇಜ್ ಕಲಾವಿದ ಸಿನಿಮಾ ಅನ್ನೋದೊಂದು ಚಲನಚಿತ್ರದಾಗ ನಾನು ಒಂದು ಮೇನ್ ರೋಲ್ ಆಗಿ ಪಾಂಡ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡ್ಲತ್ತೀನಿ. ಇದೇ ತಿಂಗಳು ಜೂ ಜೂನ್ ಆರನೇ ತಾರೀಕು ಚಲನಚಿತ್ರ ರಿಲೀಸ್ ಆಗ್ಲಿತ್ತದ. ಈ ನಮ್ಮ ಗುಲ್ಬರ್ಗಾದಾಗ ಶೆಟ್ಟಿ ಸಿನಿಮಾ ಮತ್ತು ಸಂಗಮ್ ಥಿಯೇಟ್ರಲ್ಲಿ ರಿಲೀಸ್ ಆಗ್ಲಿತ್ತದ. ಇದೊಂದು love story, love cum thriller. ಇದ್ರಾಗ ಹುಲಿ ಕಾರ್ತಿಕ್ ಅವ್ರು ಆಗಿರ್ಬೋದು, ರಮೇಶ್ ಭಟ್ ಅವರು ಆಗಿರ್ಬೋದು, ಹರಣಿ ಶ್ರೀಕಾಂತ್ ಅವ್ರು ಆಗಿರ್ಬೋದು, ಎಲ್ಲರೂ ದೊಡ್ಡ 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 ಆರ್ಟಿಸ್ಟ್ಗಳಿದ್ದಾರೆ. ಇದ್ರ ಸಿನಿಮಾ ಡೈರೆಕ್ಟರ್ ಬಂದು ಸಂಜಯ್ ಮಳವಳ್ಳಿ ಅಂತ, ಪ್ರೊಡ್ಯೂಸರ್ ಬಂದು ತರುಣ್ ಶರ್ಮಾ ಅಂತೇಳಿ, ಹೀರೋ ಬಂದು ಆರೋ ಸೂರ್ಯ ಅಂತ. ಅವರು ನಮ್ಮ ಪಕ್ಕದಲ್ಲಿರೋರು, ಬಳ್ಳಾರಿ ಡಿಸ್ಟ್ರಿಕ್ದವ್ರು ಅವರು. ಇವಾಗ ಅದು ಮೂರನೇ ಸಿನಿಮಾ ಅವ್ರದ್ದು. ಒಂದು ಆರು ಸೀರಿಯಲ್ ಮಾಡೋರೆ. ಅದಾದಮೇಲೆ ಒಂದು ಹೀರೋಯಿನ್ ಬಂದು ಚೈತ್ರ ಲೋಕನಾಥ್ ಅಂತೇಳಿ, ಒಬ್ಬರು ಮ್ಯೂಸಿಕ್ ಡೈರೆಕ್ಟರ್ ಬಂದು ಸೂರಜ್ ಜೋಶ್ ಅಂತೇಳಿ. ಈ ಒಂದು ಸಿನಿಮಾದಾಗ ಮೇನಪ್ಪ ಅಂದ್ರೆ ನಮ್ಮದೊಂದು ಸಿಂಗಾರ ನೀನೇ ಸಿಂಧೂರ ನೀನೇ ಅನ್ನೋ ಸಾಂಗ್ ನಮ್ಮ ಯಾರು ಅರ್ಮಾನ್ ಮಲಿಕ್ ಅವ್ರು ಹಾಡಿದ್ದಾರೆ. ಆಲ್ಮೋಸ್ಟ್ ಮೂರು ಸಾಂಗ್ನು ಆನಂದ್ ಆಡಿಯೋದಾಗ ರಿಲೀಸ್ ಆಗಿದೆ. ನಿನ್ನೆ ಅಷ್ಟೇ ನಾವು ಟ್ರೇಲರ್ ಲಾಂಚ್ ಮಾಡಿದ್ವಿ. ಈ ಇದೇ ತಿಂಗಳು ಜೂನ್ ಆರನೇ ತಾರೀಕು ಸಿನಿಮಾ ರಿಲೀಸ್ ಆಗ್ಲತ್ತೆ. ಸರ್, ನಾನು ಇಲ್ಲೇ ಲೋಕಲ್ ಗುಲ್ಬರ್ಗದವನು ಸರ್. ನಾನು ಒಂದು ಇದ್ರಾಗ ಮೇನ್ ರೋಲಾಗಿ ಮಾಡೀನಿ, ಪಾಂಡ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ಆ ಒಂದು ಕ್ಯಾರೆಕ್ಟರ್ನು ನೀವು ಥಿಯೇಟ್ರದಾಗ ಹೋಗಿ ನೋಡಿದ್ಮೇಲೆ ಗೊತ್ತಾಗ್ತದೆ ಈ ಫೇಸ ಆ ಫೇಸ್ ಏನದ ಅಂತೇಳಿ. ಅದೊಂದು ಗೆಟಪೇ ಬೇರೆ ಇದೆ ಸರ್ ಅದರಲ್ಲಿ. ಸರ್, ಇದು ಚಿತ್ರೀಕರಣ ಬಂದು ಸಕಲೇಶ್ಪುರ ಆಗ್ಯದ, ಮೈಸೂರು ಆಗ್ಯದ, ಬೆಂಗಳೂರು ಆಗ್ಯದ. ಒಂದು ಆನ್ the way ನಾವು ಇಲ್ಲಿ ಒಂದು ಟ್ರಾವೆಲಿಂಗ್ ಸಾಂಗ್ ಜೇವರ್ಗಿ ಹತ್ರ ನಾವು ಮಾಡ್ಕೊಂಡಿವಿ ಸರ್. ಜೇವರ್ಗಿ ರೂಟಲ್ಲಿ ನಾವು ಮಾಡ್ಕೊಂಡಿದ್ದೀವಿ ಸರ್. ಟ್ರಾವೆಲಿಂಗ್ ಸಾಂಗ್ ಅಂತ ಬರುತ್ತೆ, ಅದೊಂದು ಸಾಂಗ್ ನಾವು ಜೇವರ್ಗಿ ಹತ್ರ ಮಾಡ್ಕೊಂಡಿದ್ದೀವಿ ಸರ್. ಸರ್, ನಿಮ್ಮ ಮನೆ ಮಗ ಇದ್ದೀನಿ, ಹೊರಗಿನವ್ರಿಗೆ ಬೆಳೆಸ್ಲೈತ್ರಿ. ನಾನು ನಿಮ್ಮ ಮನೆ ಮಗ ಇದ್ದೀನಿ, ನನಗೂ ಬೆಳೆಸ್ಬೇಕಂತೇಳಿ ಅಂದೇನೋ ನನಗೆ ಆಸೆ. ನಾನು ಇದೇ ಎನ್ ವಿ ಸ್ಕೂಲಲ್ಲಿ ಕಲ್ತಿದ್ದೀನಿ. ಇದೇ ಎನ್ ವಿ ಸ್ಕೂಲ್ದಾಗ ನಾನು ಡ್ರಾಮಾ ಗೀಮಾ ಅದು ಇದು ಡ್ಯಾನ್ಸ್ ಗಿನ್ಸ್ ಅಂತ ಕಾಂಪಿಟೇಷನ್ ಮಾಡಿದ್ದೀನಿ. ಅದೊಂದು ಏನೋ ಛಲ ಐತೆ ನನಗೂ ಮಾಡಬೇಕು ಅನ್ನೋದೊಂದು. ಸರ್, ನನ್ಗೆ ಇನ್ನೊಂದು ಏನಂದರೆ, ನಾನು ಎಂಟು ವರ್ಷದಿಂದ ನಾನು ಥಿಯೇಟ್ರಿಗೆ ಕಾಲಿಟ್ಟಿಲ್ಲ ಸರ್. ಆ ಎಂಟು ವರ್ಷ ಹಿಂದೆ ನನಗೊಂದು ಸಿನಿಮಾ ಮಾಡಬೇಕು, ನಾನು ಸಿನಿಮಾ ಮಾಡಿದ್ಮೇಲೆ ನಾ ಥಿಯೇಟ್ರದಾಗ ಕಾಲಿಡಬೇಕು, ನಾನು ಒಂದೇ ರೋಲ್ ಆಗಲಿ, ನಾನು ಒಂದು ಸಣ್ಣದ ಕ್ಯಾರೆಕ್ಟರ್ ಆಗಲಿ, ನಾನು ಬೆಳ್ಳಿ ಪರದೆ ಮೇಲೆ ಬಂದಾಗ ನಾನು ಥಿಯೇಟ್ರಿಗೆ ಕಾಲಿಕ್ತೀನಿ ಅಂತೇಳಿ.